ನಮ್ಮೆಲ್ಲರ ಹೊಣೆ. ಉಳಿಸಿ, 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 ಉಳಿಸಿ. ನಮ್ಮ ಗ್ರಾಮ, ನಮ್ಮ ಗ್ರಾಮ.
ಪಂಚಾಯಿತಿ ನಡೆ. ಉಳಿಸಿ, ಉಳಿಸಿ, ಉಳಿಸಿ ಉಳಿಸಿ ನಮ್ಮ ಗ್ರಾಮ ನಮ್ಮ ಗ್ರಾಮ.
ಗ್ರಾಮ ಪಂಚಾಯತಿಲಿ ಕಸದ ಘಟಕ ಇಲ್ಲದೆ ಬಹಳಷ್ಟು ಪರದಾಡ್ತಾ ಇದ್ವಿ. ನಮಗೆ ಲಾಸ್ಟ್ ಟೈಮು ಅಲ್ಲಿ ಕೊಡತಿ ಗ್ರಾಮದಲ್ಲಿ ಸರ್ವೆ ನಂಬರ್ ಎಂಬತ್ತೆರಡರಲ್ಲಿ ಎರಡು ಎಕರೆ ನಮಗೆ ಮಂಜೂರಾಯಿತು. ಆ ಮಂಜೂರಾಗಿತ್ತು, ಏನಾಯ್ತು ಅಂತಲೇ ಗೊತ್ತಾಗಲಿಲ್ಲ ನಮಗೆ. ಆ ಕಾಣದ ಕೈಗಳು, ಯಾರ ಹೆಸರು ಪ್ರಸ್ತಾವನೆ ಮಾಡೋದು ಬೇಡ, ಕಾಣದ ಕೈಗಳು ಏನು ಮಾಡಿದ್ರೋ ಗೊತ್ತಿಲ್ಲ, ಅಲ್ಲಿ ಲೇಔಟ್ ಆಗೋಯ್ತು. ಆಮೇಲೆ ನಾವು ಭಾಳಷ್ಟು ಪರದಾಡ್ಕೊಂಡು ಈ ದಿನ ನಾವು ಮತ್ತೆ ಈಗ ಸೂಲಿಕುಂಟೆಯಲ್ಲಿ ಗ್ರ್ಯಾಂಟ್ ಮಾಡಿಸ್ಕೊಂಡು ಬಂದಿದ್ದೀವಿ. ಏನೋ ಆಗಲೇ ನಮ್ಮ ಸದಸ್ಯರು ಹೇಳ್ದಂಗೆ, ನಮ್ಮ ಚಿಟ್ಟಮ್ಮ ಹೇಳಿದ್ರಾಗಲೇ, ನಾವು ಭಾಳಷ್ಟು ಹೋರಾಟ ಮಾಡಿ ಮತ್ತೆ ಸೂಲಿಕುಂಟೆ ಸರ್ವೆ ನಂಬರ್ ನೂರ ಇಪ್ಪತ್ತೆರಡರಲ್ಲಿ ಮತ್ತೆ ಗ್ರ್ಯಾಂಟ್ ಮಾಡಿಸ್ಕೊಂಡು ಬಂದಿದ್ದೀವಿ. ಅಲ್ಲಿ ಆದಷ್ಟು ಬೇಗ ನಾವು ಘನತ್ಯಾಜ್ಯ ವಿಲೇವಾರಿ ಘಟಕವನ್ನು ಸ್ಥಾಪನೆ ಮಾಡ್ತೀವಿ. ಅದುವರೆಗೂ ಏನು ಈ ಎರಡು ಮೂರು ತಿಂಗಳು ಹಿಂದ್ಗಡೆ ನಮ್ಮಲ್ಲಿ ಸಮಿತಿಗಳನ್ನ ರಚನೆ ಮಾಡಿದ್ರು. ನನ್ನನ್ನು ನೀರು ಮತ್ತು ನೈರ್ಮಲ್ಯದ ಅಧ್ಯಕ್ಷನಾಗಿ ಮಾಡಿದ್ರು. ಆವತ್ತಿಂದನೂ ನಾವು ಹಂತ ಹಂತವಾಗಿ ಹಂತ ಹಂತವಾಗಿ ಸ್ಟೆಪ್ ತಗೊಂಡು ಬಂದರೆ, ಮೊದಲನೇದಾಗಿ ನಮ್ಮ ಸ್ವಚ್ಛಗಾರರಿಗೆ ಮತ್ತು ವಾಟರ್ ಮ್ಯಾನ್ಗಳಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಯಾಕಪ್ಪ ಅಂತ ಹೇಳಿದ್ರೆ, ಈ ಎರಡು ತಿಂಗಳಲ್ಲಿ ಅವರು ಸುಮಾರು ಒಂದು ಅರವತ್ತೈದು ಎಪ್ಪತ್ತು ಸಾವಿರ ಫೈನ್ ಕಲೆಕ್ಟ್ ಮಾಡಿದ್ದಾರೆ. ನೀವು ನೋಡಿರ್ಬೋದು, ಅಲ್ಲಿ ಸೆಂಟ್ ಪ್ಯಾಟ್ರಿಕ್ ಸ್ಕೂಲ್ ಹತ್ರ ಬಹಳಷ್ಟು ಅಲ್ಲಿ ಒಂಥರ ಮಂಡೂರು, ಮಿನಿ ಮಂಡೂರು ಆಗಿತ್ತು. ಇವತ್ತಲ್ಲಿ ಕಸನೇ ಇಲ್ಲ. ರಾತ್ರೆಲ್ಲ ಕಾದು ಅವರು ಇದು ಮಾಡಿದ್ದಾರೆ. ನಾವು ಹಂತ ಹಂತವಾಗಿ ಈ ಸ್ವಚ್ಛತಾ ಅಭಿಯಾನನ ಹಮ್ಮಿಕೊಂಡಿದ್ದೇವೆ. ಇದನ್ನು ಸಾರ್ವಜನಿಕರ ಸಹಕಾರದೊಂದಿಗೆ ನಮ್ಮೆಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ನಮ್ಮ ಆಡಳಿತ ವರ್ಗ ಇದನ್ನು ಸಕ್ಸಸ್ ಮಾಡ್ತೀವಂತ ನಂಬಿಕೆ ಇದೆ. ದಯವಿಟ್ಟು ಸಾರ್ವಜನಿಕರಲ್ಲಿ ನಾನು ಕೈ ಮುಗಿದು ಬೇಡ್ಕೊಳ್ತೀನಿ, ದಯವಿಟ್ಟು ಕಸದ ಗಾಡಿ ಅಕಸ್ಮಾತ್ ಏನೋ ತೊಂದರೆ ಆದರೆ, ಗಾಡಿ ರಿಪೇರಿ ಆದರೆ, ಇಲ್ಲ ಅವ್ರ ಮನೆಯಲ್ಲಿ ಸಮಸ್ಯೆ ಆದರೆ ಒಂದು ದಿವಸ ಲೇಟ್ ಆಗ್ಬೋದು. ದಯವಿಟ್ಟು ಯಾರೂ ಆಚೆ ಹಾಕದೆ ಏನು ಎರಡು ದಿವಸ ಮೂರು ದಿವಸ ಇಟ್ಕೊಂಡ್ರೆ, ಆಲ್ರೆಡಿ ನಾವು ಈ ಭಾಗದಲ್ಲಿ ಆಗ್ಲೇ ಕೊಟ್ಟಿದ್ದೀವಿ ನಾವು ಹಸಿ ಕಸಕ್ಕೆ ಒಣ ಕಸಕ್ಕೆ ಬೇಸನ್ನು. ದಯವಿಟ್ಟು ಅದನ್ನು ಬೇರ್ಪಡಿಸು, ಹಸಿ ಕಸ ಮತ್ತು ಒಣ ಕಸ ಬೇರ್ಪಡಿಸಿ. ಒಂದು ದಿವಸ ಬರುತ್ತೆ, ಕಂಪಲ್ಸರಿ ಬರುತ್ತೆ, ದಿನ ಬಿಟ್ಟು ದಿನ ಗಾಡಿ ಬರ್ಬೇಕಂತ ಈಗೇನು ನಮ್ಮ ರಿಷಿ ಹೇಳ್ತಾ ಇದ್ದ, ಎರಡು ವಾರಕ್ಕೆ ಎರಡು ಸಲ ಬರ್ತಾ ಇತ್ತು ಅಂತ ಹೇಳ್ತಾ ಇದ್ರು. ಈಗ ದಿನ ಬಿಟ್ಟು ದಿನ ಬರೋದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ ಹಂತಂತವಾಗಿ ನಾವು. ಯಾಕಂದ್ರೆ ಕಸ ಬಾಸೋದು ತಂದಪ್ಪ ಕೊಡ, ಅಲ್ಲಿ ಒಂದ್ ಕಡೆಯಿಂದ ಮೆಂಬರ್ಗಳು ಕೊಡ.
ನಮಸ್ಕಾರ. ನಮ್ಮ ಕೊಡತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕೃಷ್ಣವೇಣಿ ಅಂತ. ಪಂಚಾಯಿತಿ ಎಲ್ಲೇ ಏನು ಎಲ್ಲೆಲ್ಲಿ ನೋಡಿದ್ರು ತುಂಬ ಕಸ ಹಾಕ್ತಾಯಿದ್ರು. ಆಲ್ರೆಡಿ ನಾವು ಸ್ವೀಪರ್ಸ್ ನಿಲ್ಲಿಸಿ ಮತ್ತು ಗಾಡಿಗಳು ಕೊಟ್ಟು ಎಲ್ಲ ವ್ಯವಸ್ಥೆ ಮಾಡಿದ್ರು ಮತ್ತೆ ರಸ್ತೆ ಬದಿಯಲ್ಲಿ ತುಂಬ ಕಸ ಹಾಕ್ತಾನೆ ಇದ್ದಾರೆ. ಆದ್ರೂ ನಮ್ಮ ನೀರು ಮತ್ತು ನೈರ್ಮಲ್ಯ ಅಧ್ಯಕ್ಷರನ್ನ ಮಾಡಿ ಒಂದು ಸಮಿತಿ ಮಾಡಿದ್ವಿ. ಆ ಸಮಿತಿ ಅಧ್ಯಕ್ಷರಾಗಿ ನಾರಾಯಣಸ್ವಾಮಿ ಅವ್ರನ್ನ ಮಾಡಿದ್ವಿ. ಅವ್ರ ಸಮಿತಿಯಲ್ಲಿ ಒಂದು ಏಳೆಂಟು ಜನ ಇದ್ದಾರೆ. ಎಲ್ಲರೂ ಸೇರಿಕೊಂಡು ವಾಟ್ರ್ ಮ್ಯಾನ್ಗಳು ಮತ್ತು ಸ್ವೀಪರ್ಸ್ಗಳನ್ನೆಲ್ಲ ಆ ರಸ್ತೆ ಬದಿಯಲ್ಲಿ ನೈಟ್ ನೈಟು ಹಗಲು ರಾತ್ರಿ ಪಾಪ ಕಾದು ಅಲ್ಲಿಗೂ ಬ್ಲ್ಯಾಕ್ ಸ್ಪಾಟ್ಗಳೆಲ್ಲ ಇದು ಮಾಡಿದ್ರು. ಆದ್ರೂ ಮತ್ತೆ ಕಸ ತುಂಬೋಗಿದೆ. ಅದಕ್ಕೋಸ್ಕರ ನಮ್ಮ ಪಂಚಾಯಿತಿ ವತಿಯಿಂದ ಮತ್ತೆ ಕಸ ಕಸದ ಅಭಿಯಾನ ಅಂತ ನಾವು ಮಾಡ್ಕೊಂಡಿದ್ದೀವಿ, ಸ್ವಚ್ಛತಾ ಅಭಿಯಾನ ಅಂತ. ಅದಕ್ಕೆ ನಮ್ಮ ಸದಸ್ಯರುಗಳು, ನಮ್ಮ ಅಧ್ಯಕ್ಷರುಗಳು ಮತ್ತು ಉಪಾಧ್ಯಕ್ಷರು, ಅಧಿಕಾರಿ ವೃಂದ ಎಲ್ಲ ನಮಗೆ ಸಪೋರ್ಟ್ ಮಾಡಿ, ಹಾಗೆ ಸಾರ್ವಜನಿಕರು ತುಂಬ ಸಪೋರ್ಟ್ ಇದ್ದಾರೆ ನಮಗೆ. ಕ್ಲೀನ್ ಮಾಡಿಸಿ ಮತ್ತು ನಾವು ನೋಡ್ಕೊತೀವಿ, ನಾವು ಜವಾಬ್ದಾರಿ ತಗೊತೀವಿ ಅಂತ ಇದ್ದಾರೆ. ಅದಕ್ಕೆ ನಾನು ಎಲ್ಲರ ಎಲ್ಲರ ಸಪೋರ್ಟಿಂದ ಈ ಒಂದು ಅಭಿಯಾನ ಮಾಡ್ತಾ ಇದ್ದೀವಿ. ಎಲ್ರೂ ಗ್ರಾಮಸ್ಥರೇ ಆಗಲಿ, ನಮ್ಮ ಕೊಡತಿ ಗ್ರಾಮ ಪಂಚಾಯಿತಿ ಎಲ್ಲ ಸ ಇವ್ರೂ ಯಾರು ಸಾರ್ವಜನಿಕರು ಇದಕ್ಕೆ ಸಹಕಾರ ಕೊಡಬೇಕು. ಕಸಮುಕ್ತ ಗ್ರಾಮ ಪಂಚಾಯಿತಿಯನ್ನಾಗಿ ನಾವು ಮಾಡಬೇಕು, ಮಾಡೇ ಮಾಡ್ತೀವಿ ಅಂತ ನಾನು ಈ ಒಂದು ಮೀಡಿಯಾ ಮುಖಾಂತರ ಘೋಷಣೆ ಮಾಡ್ತೀನಿ.
ಘೋಷಣೆ ಮಾಡಿ.
ನಮಸ್ಕಾರ.
ನಾವು ಸ್ವಚ್ಛ ಕೊಡತಿ ಗ್ರಾಮ ಪಂಚಾಯಿತಿ ಅಭಿಯಾನಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ನಮ್ಮ ನೀರು ಮತ್ತು ನೈರ್ ನೈರ್ಮಲ್ಯ ಸಮಿತಿ ಅಂತ ನಾವು ಮಾಡಿದ್ದೀವಿ. ಅದಕ್ಕೆ ಅಧ್ಯಕ್ಷರಾದಂತಹ ನಾರಾಯಣ ಸ್ವಾಮಿ ಬಾಬು ಅಣ್ಣವ್ರಿಗೆ ತುಂಬ ಧನ್ಯವಾದವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ಈಗಾಗಲೇ ನಾವು ಎರಡು ಸಭೆಗಳನ್ನು ತಗೊಂಡಿದ್ದೀವಿ. ಇನ್ನು ನಮ್ಮ ಈ ಕಸ ತುಂಬಾ ಇರೋದ್ರಿಂದ ಅದಕ್ಕೆ ನಾವು ಯಾವ ರೀತಿಯಾದಂತಹ ಪ್ಲ್ಯಾನ್ ಮಾಡ್ಕೋಬೋದು, ಯಾವ ರೀತಿ ನಾವು ಇದನ್ನ ನಿರ್ಮೂಲನೆ ಮಾಡ್ಬೋದು ಅಂತಹ ತುಂಬಾ ಕೂತು ಚರ್ಚೆ ಮಾಡಿ ಆಲ್ರೆಡಿ ನಾವು ಒಂದು ತಿಂಗಳ ಹಿಂದೆನೇ ಈ ಬ್ಲ್ಯಾಕ್ ಸ್ಪಾಟ್ಸ್ ಏನಿದೆ ಅಲ್ಲೆಲ್ಲ ಹೋಗಿ ಕಸನೆಲ್ಲ ತೆಗೆದು ಬೆಳಗ್ಗೆ ಮುಂಜಾನೆ ಐದು ಗಂಟೆ ಆಗ್ಬೋದು, ರಾತ್ರಿ ಎಂಟು ಒಂಬತ್ತು ಗಂಟೆ ಆಗ್ಬೋದು, ನಮ್ಮ ಸ್ವೀಪರ್ಸ್ ಎಲ್ಲನೂ ಸಹಕಾರ ಕೊಟ್ಟು ಈ ಕಸ ಹಾಕೋರ್ನೆಲ್ಲ ರೆಡ್ ಹ್ಯಾಂಡ್ ಆಗಿ ಹಿಡಿದು ಅವ್ರಿಗೆ ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ. ಪ್ಲಸ್ ಏನು ಫೈನ್ ಕೂಡ ಕಲೆಕ್ಷನ್ ಮಾಡಿದ್ದಾರೆ. ಬಟ್ ಏನೇ ಮಾಡಿದ್ರು ಇನ್ನೂ ನಮಗೆ ಅದರ ನಾವೇನು ರಿಸಲ್ಟ್ ನಾವು ಎಕ್ಸ್ಪೆಕ್ಟ್ ಮಾಡಿದ್ವು ಅಷ್ಟು ರಿಸಲ್ಟ್ ನಮಗೆ ದೊರೀತಿಲ್ಲ. ಬಟ್ ಈಗ ಇನ್ನೊಂದು ಇದು ಇದಕ್ಕೆ ಇನ್ನೊಂದು ಎಫೆಕ್ಟಿವ್ ಆಗಿ ನಾವು ಒಂದು ರಿಸಲ್ಟ್ ಕೊಡಬೇಕು ಅಂತ ಮತ್ತೆ ಚರ್ಚೆ ಮಾಡಿ ಇವತ್ತು ನಾವು ಈ ಅಭಿಯಾನವನ್ನು ಸ್ಟಾರ್ಟ್ ಮಾಡಿದ್ದೀವಿ. ನಾವು ಸ ಏನು ಇದು ಕಸವನ್ನು ನಿರ್ಮೂಲನೆ ಮಾಡೋದು ನಮ್ಮ ಪಂಚಾಯಿತಿಯ ಮೆಂಬರ್ಸ್ದೇ ಅಥವಾ ನಮ್ಮ ಅಧಿಕಾರಿಗಳದ್ದು ಇಷ್ಟೇ ಆಗಿರಲ್ಲ ಈ ಜವಾಬ್ದಾರಿ, ನಮ್ಮ ನಾಗರಿಕರದ್ದು ಅಷ್ಟೇ ಪಾತ್ರ ಇದೆ. ಏನು ನಾವು ಈ ದಿನ ನಾವು ಪ್ಲಾಸ್ಟಿಕ್ನೆಲ್ಲ ಈ ಥರ ಎಲ್ಲ ಎಲ್ಲಂದರೆ ಅಲ್ಲಿ ಬಿಸಾಕ್ತಾ ಇದ್ದೀವಿ. ಈ ಏನು ವರ್ಷಕ್ಕೆ ಒಂಬ ಒಂಬತ್ತು ಬಿಲಿಯನ್ ಪ್ಲಾಸ್ಟಿಕ್ ಅಷ್ಟು ಪ್ಲಾಸ್ಟಿಕ್ ಉತ್ಪಾದನೆ ಆಗ್ತಾ ಇದೆ. ಬಟ್ ಅದರ ಮರುಬಳಕೆ ಎಷ್ಟು ಆಗ್ತಾ ಇದೆ ಅಂದರೆ ಕೇವಲ ಒಂದು ಒಂಬತ್ತು ಪರ್ಸ್ ಪರ್ಸೆಂಟ್ ಮಾತ್ರ ಆಗ್ತಾ ಇದೆ. ಸೊ ನಾವು ಇದರಲ್ಲೇ ತಿಳ್ಕೊಬೇಕು ಎಷ್ಟು ನಾವು ಭೂಮಿಗೆ ಹಾಕ್ತಾ ಇದ್ದೀವಿ ಅಂತ. ಸೊ ನಾವು ಏನು ಬರೀ ನಿರ್ಮೂಲನೆ ಮಾಡೋದು ಒಂದೇ ಅಲ್ಲ, ನಾವು ಅದನ್ನು ಟ್ಯಾಕ್ಟರ್ಸ್ ಬಂದಾಗ, ಕಸದ ಟ್ಯಾಕ್ಟರ್ಸ್ ಬಂದಾಗ ಅದನ್ನು ನಾವು ಸಪ್ರೇಟ್ ಮಾಡಿ ಅದನ್ನು ಕೊಡಬೇಕು. ಆಗ ನಾವು ಮರುಬಳಕೆ ಮಾಡಲಿಕ್ಕೆ ಮುಂದಿನ ಘಟಕಗಳಲ್ಲಿ ಅವ್ರಿಗೂ ಸಹ ಸಹಾಯ ಆಗುತ್ತೆ. ಮತ್ತು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಘನ ತ್ಯಾಜ್ಯ ನಿರ್ವಹಣಾ ಘಟಕ ಇರಲಿಲ್ಲ. ಅದಕ್ಕೂ ನಾವು ಏನು ಈ ಪನ್ ನಮ್ಮ ಬಾಡಿ ಬಂದಾಗಿಂದ ತುಂಬಾ ಹೋರಾಟ ಮಾಡಿದ್ದೀವಿ, ಅದು ಸ್ಯಾಂಕ್ಷನ್ ಕೂಡ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಈ ಘಟಕವನ್ನು ನಿರ್ಮಿಸ್ತೀವಿ. ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿ ಯಾವುದೇ ರೀತಿಯಂಥ ಬ್ಲ್ಯಾಕ್ ಸ್ಪಾಟ್ಗಳು ಇರದೇ ಥರ ಅಂತ ನಾವು ನೋಡ್ಕೊಳ್ತೀವಿ. ಅದಕ್ಕೆ ತಕ್ಕಂತೆ ಸಾರ್ವಜನಿಕರು ಕೂಡ ಸಹಾಯ ಮಾಡಬೇಕು. ಆಗಲೇ ನಾವು ಗ್ರಾ ಸ್ವ ಕಸ ಮುಕ್ತ ಗ್ರಾಮವನ್ನು ಮಾಡಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ನಾನು ನನ್ನ ಎರಡು.
ಪಂಚಾಯಿತಿಯವರು ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಆಲ್ರೆಡಿ ಕಸ ಎತ್ಕೊಂಡು ಹೋಗೋಕ್ಕೆ ವಾಹನ ಅರೇಂಜ್ ಮಾಡಿದ್ದಾರೆ. ಆದರೂ ಸ್ವಲ್ಪ ಪಬ್ಲಿಕ್ ಅಲ್ಲಿ ಇಲ್ಲಿ ಆಗ್ತಾ ಇರ್ತಾರೆ ಕಸ. ಸ್ವಲ್ಪ ಈ ನಮ್ಮ ಬಾಬು ಅಣ್ಣ ಮತ್ತು ಈ ಚೇರ್ಮ್ಯಾನು ಅವರಿಂದ ತುಂಬ ನಮಗೆ ಸಪೋರ್ಟ್ ಆಗ್ತಾ ಇದೆ.
ಎಲ್ಲ ಸದಸ್ಯರು ಒಟ್ಟುಗೂಡಿ ನಾವು ಕಸ ಮುಕ್ತ ಗ್ರಾಮ ಮಾಡಬೇಕು ಅಂತ ನಾವು ಒಂದು ಮೂರು ವರ್ಷದಿಂದ ಪಣ ತೊಟ್ಟಿದ್ವಿ, ಆದರೆ ಆಗಿಲ್ಲ. ಈಗ ಕಸದಕ್ಕೆ ಅಂತ ನಾವು ನಾರಾಯಣ ಸ್ವಾಮಿ ಬಾಬು ಅವರ ಬಾಬು ಅವ್ರನ್ನ ಅಧ್ಯಕ್ಷರಂತ ಮಾಡಿದ್ವಿ. ಅವರು ಏನೋ ಒಂದು ಸ್ಟೆಪ್ ತಗೊಂಡಿದ್ದಾರೆ. ನಾವು ಇವಾಗ ಕಸಕ್ಕೆ ಒಂದು ಇವಾಗ ನಾರಾಯಣ ಸ್ವಾಮಿ ಅವ್ರು ಹೇಳ್ದಂಗೆ ಒಂದು ಕಸದ ಘಟಕ ಮಾಡಬೇಕು. ಅದರಿಂದ ಹಸಿ ಕಸ, ಒಣ ಕಸ, ಅದರಿಂದ ಲಾಭ ಇದೆ, ಪಂಚಾಯತಿಗೂ ಲಾಭ ಇದೆ. ಆದರೆ ನಮ್ಮ ಸಾರ್ವಜನಿಕರು ಏನು ಮಾಡ್ತಾಯಿದ್ದಾರೆ, ಎಜುಕೇಟೆಡ್ಗಳೇ ಎಲ್ಲ ತಗೊಂಬಂದು ಬೇಕಾಬಿಟ್ಟಿಯಾಗಿ ಎಲ್ಲಂದ್ರಲ್ಲಿ ಹಾಕ್ಬಿಟ್ಟು ಹೋಗ್ತಾಯಿದ್ದಾರೆ. ಅವ್ರು ಎಜುಕೇಟೆಡ್ ಅವರು ಯಾರೋ ಹಾಕ್ದವಾಗ ಹಿಡ್ಕೊಂಡು ಇಲ್ಲ ಅವರು ಬೇರೆಯವ್ರಿಗೆ ಹೇಳಿದ್ರೆ ಇನ್ನು ಮಿಕ್ಕವರು ಹಾಕ್ದಿರ ಕಾಪಾಡ್ಕೊಬೋದು. ಈ ಕಸದಿಂದ ಏನಾಗ್ತಾ ಇದೆ ಅಂದರೆ ಸಾಂಕ್ರಾಮಿಕ ರೋಗಗಳು ಬರ್ತಾಯಿದೆ. ಆ ಪ್ಲಾಸ್ಟಿಕ್ ಅದೆಲ್ಲ ಕೊಳೆಯಲ್ಲ, ಅದರಿಂದ ಅಲ್ಲಿ ನೀರು ತುಂಬಿಕೊಂಡು ಕ್ರಿಮಿಕೀಟಗಳು ಉತ್ಪತ್ತಿಯಾಗಿ ಅದರಿಂದ ಅನಾರೋಗ್ಯ. ಇವಾಗ ಅಲ್ಲಿ ಸ್ವಲ್ಪ ಹೊತ್ತು ನಾವು ಆ ಕಡೆ ಇದ್ರೇ ನಮ್ಮ ಸ್ಮೆಲ್ ಬರ್ತೈತೆ. ಆ ಸ್ಮೆಲ್ ಆವಾಗ ಇನ್ನೂ ಯಾರೋ ಪಕ್ಕದಲ್ಲಿ ಯಾರೋ ಇರ್ತಾರೆ, ಒಬ್ಬರು ಊರಲ್ಲಿ ಒಬ್ರಿಗೆ ಏನಾದರೂ ಒಂದು ಸಾಂಕ್ರಾಮಿಕ ರೋಗ ಬಂದರೆ ಊರೆಲ್ಲ ಹರಡುತ್ತೆ. ಆವಾಗ ನಾವೆಷ್ಟು ಬಾಧೆ ಬೀಳಬೇಕು, ಏನಂತಾರೆ ಅವಾಗ ಪಂಚಾಯತಿ ಕಡೆಯಿಂದ ಅದು ಮಾಡಿಲ್ಲ ಇದು ಮಾಡಿ. ಅದೇ ಎಜುಕೇಟೆಡ್ ಯಾಕೆ ಅದು ಅರ್ಥ ಮಾಡ್ಕೊತ ಇಲ್ಲ? ಇವಾಗ ಯಾರೋ ಹಾಕ್ದವಾಗ ಹಿಡ್ಕೊಂಡು.
ಬಂಧುಗಳೆಲ್ಲರಿಗೂ ವಂದನೆಗಳು ಮತ್ತು ಧನ್ಯವಾದಗಳು. ಈ ಗ್ರಾಮ ಪಂಚಾಯತಿ ವತಿಯಿಂದ ಬಹಳ ಅಮೂಲ್ಯವಾದಂಥ ಒಂದು ಕಾರ್ಯಕ್ರಮ ನಾಗರಿಕ ನಾಗರಿಕರ ಅನುಕೂಲಕ್ಕೋಸ್ಕರ ಪಂಚಾಯತಿಯವರು ಹಾಕಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರಿಗೆಲ್ಲರಿಗೂ ನಾನು ನಮ್ಮ ವತಿಯಿಂದ ಏನು ನಾಗರಿಕ ಬಂಧುಗಳ ಒಂದು ವತಿಯಿಂದ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಇವರು ಹಾಕಿಕೊಂಡಿರ್ತಕ್ಕಂಥ ಕಾರ್ಯಕ್ರಮ ನಿಜವಾಗ್ಲೂ ಸಹಕ ಸಹಕಾರಾರ್ಥ ಹಾಗೂ ನಾಗರಿಕರು ಇದನ್ನು ಸದುಪಯೋಗ ಪಡಿಸ್ಕೊಂಡು ಅದ್ರ ಕಡೆ ಗಮನ ಕೊಟ್ಟು ಕಸ ಕಡ್ಡಿಗಳನ್ನು ಯಾವ ರೀತಿಯಲ್ಲಿ ಎಲ್ಲಿ ಸಹ ಅದನ್ನು ಸಂಗ್ರಹಣೆ ಮಾಡಿ ಹಾಕಬೇಕು ಅನ್ನೋದ್ರ ಬಗ್ಗೆ ಅರಿವು ಮೂಡಿಸ್ತಕ್ಕಂಥದ್ದು, ತಿಳ್ಕೊಳ್ತಕ್ಕಂಥದ್ದು ನಮ್ಮ ನಾಗರಿಕರಿಗೆ ಆ ಒಂದು ಕರ್ತವ್ಯ.
ಈ ದಿವಸ ಸ್ವಚ್ಛದ ನಡೆ ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ. ಅದು ಎಲ್ಲ ನಮ್ಮ ಪಂಚಾಯಿತಿ ಜನಗಳು ಮತ್ತು ನಮ್ಮ ಲೇಔಟಿನ ಜನಗಳು ಎಲ್ಲರೂ ಕಸನ ಎಲ್ಲೆಲ್ಲಿ ಜಾಗ ತೋರಿಸಿದ್ದಾರೆ ಅಲ್ಲಿಗೆ ಹಾಕಿ, ಗಾಡಿಗಳು ಬಂದಾಗ ದಯವಿಟ್ಟು ಗಾಡಿಗಳಿಗೆ ಹಾಕಿ ಯಾವ ಸ್ವಚ್ಛತೆಯನ್ನು ಅಕ್ಕಪಕ್ಕ ಮಾಡಿ ಆರೋಗ್ಯ ಎಲ್ಲವನ್ನು ಪರಿಸರ ಎಲ್ಲವನ್ನು ಉಳಿಸ್ಬೇಕಂತ ದಯವಿಟ್ಟು ನಮ್ಮ ನಾಗರಿಕರಲ್ಲಿ ಕೇಳ್ಕೊತಾ ಇದ್ದೀನಿ.
ಕಾರ್ಯಕ್ರಮನ ಹಮ್ಮಿಕೊಂಡಿರುವಂಥ ಕೊಡತಿ ಗ್ರಾಮ ಪಂಚಾಯತಿ ಎಲ್ಲ ನಮ್ಮ ಸದಸ್ಯರುಗಳಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಹಲವಾರು ಬಾರಿ ಈ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಎಚ್ಚರಿಕೆ ಕೊಟ್ಟಿರ್ತಾರೆ, ಕಸ ಎಲ್ಲಂದ್ರಲ್ಲೇ ಹಾಕಬಾರ್ದು ಅಂತ. ಕಸಕ್ಕೆ ಆದಂಥ ವ್ಯವಸ್ಥೆ ವಾಹನಗಳಿದ್ದಾವೆ, ಪ್ರತಿಯೊಂದು ಮನೆ ಮುಂದೆ ಬರ್ತವೆ, ಕಸಗಳು ಅಲ್ಲೇ ಹಾಕಬೇಕು ಅಂತ. ಆದರೂ ನಾಗರಿಕರು ಹೆಚ್ಚು ಎಚ್ಚರಿಕೆ ತಗೊಂಡಿಲ್ಲ. ಎಲ್ಲಂದ್ರಲ್ಲೇ ಕಸ ಹಾಕ್ಬಿಟ್ಟು ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಇವಾಗ ಆಲ್ರೆಡಿ ಮಳೆಗಾಲ ಆಗಿರೋದ್ರಿಂದ ಆ ಮಳೆ ನೀರಿಗೆಲ್ಲ ಕಸ ಕೊಚ್ಕೊಂಡೋಗಿ ಮನೆಗಳ ಮುಂದೆ ಬಂದು ಹಲವಾರು ಕಾಯಿಲೆ ಕಸಗಳೆಲ್ಲ ಬರ್ತಾ ಇದ್ದಾವೆ. ಹಲವಾರು ಮಾಧ್ಯಮಗಳಲ್ಲಿ ಇದನ್ನು ಪ್ರಕಟಣೆ ಮಾಡ್ತಾ ಇದ್ದಾರೆ. ಆದರೂ ಕೂಡ ನಮ್ಮ ನಾಗರಿಕರು ಈ ಪಂಚಾಯತಿ ಜೊತೆ ಕೈ ಜೋಡಿಸಿಲ್ಲ ಅಂದರೆ ಇದು ಎಷ್ಟು ದಿವಸ ಆದರೂ ಇದು ಹಾಗೆ ಅದೇ ರೀತಿ ಬೆಳ್ಕೊಂಡು ಹೋಗ್ತಾ ಇರುತ್ತೆ. ದಯವಿಟ್ಟು ಸಾರ್ವಜನಿಕರಲ್ಲಿ, ನಾಗರಿಕರಲ್ಲಿ ನಾನು ಮನವಿ ಮಾಡೋದೇನೆಂದರೆ, ದಯವಿಟ್ಟು ಕಸದ ವಾಹನಗಳಿಗೆ ಸಹಕರಿಸಿ ಪಂಚಾಯತಿಯವ್ರ ಜೊತೆ ಕೈ ಜೋಡಿಸಬೇಕಾಗಿ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ಎಲ್ಲ
ನಡೆ ಸ್ವಚ್ಛತೆಯ ಕಡೆ ನಮ್ಮ ಗ್ರಾಮದಲ್ಲೆಲ್ಲ ತುಂಬ ಗಲೀಜಾಗ್ತಿದ್ದಾರೆ. ಸೊ ಅದು ಕ್ಲೀನ್ ಮಾಡಬೇಕು ಅಂತೆಲ್ಲ ನಾವು ಪಂಚಾಯತಿ ಮೆಂಬರು ಅಂದ್ಕೊಂಡು ಇವತ್ತು ಕ್ಲೀನ್ ಮಾಡೋಕ್ಕೆ ಬಂದಿದ್ದೀವಿ. ಸೊ ನಮ್ಮ ಮೆಂಬರ್ ಜೊತೆ ಊರು ಜನರು ಸಹಕಾರ ಮಾಡಿದ್ರೆ ಒಂದೊಳ್ಳೆ ಕೆಲಸ ಮಾಡ್ತಾರೆ.
ಅಂತ ಕೊಡತಿ ಗ್ರಾಮ ಪಂಚಾಯತಿ ಸದಸ್ಯರು. ನಮ್ಮ ಗುರಿ ಸ್ವಚ್ಛತೆಯ ಗುರಿ.
ಬಾ ಬಾ ಬಾ.
ಹೋಗಮ್ಮ ಅಜ್ಜಿ.
ನಮ್ಮ ಗುರಿ ಸ್ವಚ್ಛತೆಯ ಗುರಿ.
ಅವ್ರು ರೆಡಿ.
ನಮ್ಮ ಗ್ರಾಮ ಸ್ವಚ್ಛ ಗ್ರಾಮ.
ಈ ಸಮಿತಿ ಅಧ್ಯಕ್ಷರಾದ ನಮ್ಮ ನಾರಾಯಣ ಸ್ವಾಮಿ ಅನ್ನೋರಿಗೆ ಈ ಇಲ್ಲಿ ನಮ್ಮ ಕೊಡತಿ ಗ್ರಾಮ ಪಂಚಾಯತಿಯಲ್ಲಿ ಎಲ್ಲಿ ನೋಡಿದ್ರೂ ಕಸ ಈ ನಡುವೆ ತುಂಬ ಜಾಸ್ತಿ ಆಗ್ತದೆ. ಈ ಏಕೆಂದರೆ ಈಗ ಕೊಡತಿ ಗ್ರಾಮ ಪಂಚಾಯತಿಯಿಂದ ವಾರಕ್ಕೆ ಎರಡು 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 ಟೈಮು ಟ್ರ್ಯಾಕ್ಟರನ್ನು ನಮಗೆ ಬಳಸಿದ ಇದು ಕೊಟ್ಟರೇನೂ ಸಹ ಯಾರು ನಮ್ಮ ಮನೆಗಳಿಂದ ಹೋಗಿ ನಮ್ಮ ಸ್ವಯಂ ಕೃಷಿಯಿಂದ ಯಾರು ಕಸವನ್ನು ಅಲ್ಲಿ ಹಾಕ್ತಾನೆ ಇಲ್ಲ. ಯಾಕಂದರೆ ಅವ್ರಿಗೆ ಬಾಡಿಗೆ ಮನೆ ತಿರ್ಗಾ ಬಾಡಿಗೆ ಮನೇಲಿ ಇರೋರಂತೂ ಅವ್ರಿಗೆ ಇನ್ಫಾರ್ಮೇಷನೇ ಕೊಡ್ತಾ ಇಲ್ಲ ಓನರ್ ಆದವರು. ಅದರಿಂದ ಅವ್ರ ಆಫೀಸ್ ಟೈಮಲ್ಲಿ ಹೋಗ್ಬೇಕಾದ್ರೆ ಈ ಥರ ರಸ್ತೆಗಳಲ್ಲಿ ಬದಿಗಳಲ್ಲಿ ಎಲ್ಲಂದರೆ ಅಲ್ಲಿ ಅವ್ರಿಗೆ ಎಲ್ಲಿ ಜಾಗ ಇಷ್ಟ ಆಗುತ್ತೋ ಅಲ್ಲಿ ಕಸ ಬ್ಯಾಗನ್ನು ಎತ್ಕೊಂಡು ಅಲ್ಲಿ ಬಿಸಾಕ್ಬಿಟ್ಟು ಹೋಗ್ತಾ ಇರ್ತಾರೆ. ಈ ಥರ ಮಾಡೋದ್ರಿಂದ ತಿರ್ಗಾ ಅದರಲ್ಲಿ ಕೆಲವರು ಸುಮ್ ಕೆಲವರು ಸುಮ್ಮನೆ ಹಿಂಗೆ ವಾಕಿಂಗ್ ಮಾಡೋವಾಗಲಿ ಮಾಡುವಾಗಲಿ ಒಂದು ಸಿಗರೇಟ್ ಕುಡಿಯೋವಾಗಲಿ ಈ ಥರ ಬೆಂಕಿ ಪಟ್ಟಣ ಎತ್ತಿ ಬೆಂಕಿ ಹಾಕಿ ಅಲ್ಲಿ ಹಾಕ್ತಾರೆ.
ಕ್ಯಾಮ್ರಾ ನೋಡಿ ಸರ್, ಕ್ಯಾಮ್ರಾ.
ಆ ಹೊಗೆಯಿಂದ ನಮ್ಮ ಸಾರ್ವಜನಿಕರಿಗಾಗ್ಬೋದು, ಇಲ್ಲಿ ಸುತ್ತಮುತ್ತ ಎಲ್ಲರಿಗೂ ಅಷ್ಟೇ ಭಾಳ ಕ ಇದು ಕಾಯಿಲೆಗಳಿಂದ ಎಲ್ಲ ಈ ಜಾಸ್ತಿ ಆಗ್ತಾ ಇದೆ. ಅದ್ರಗೋಸ್ಕರ ಇವತ್ತು ನಮ್ಮ ಕೃಷ್ಣಯ್ಯನಮ್ಮವರು ಅಧ್ಯಕ್ಷರಾದ ಕೃಷ್ಣಯ್ಯನಮ್ಮನವರು ಮತ್ತು ನಮ್ಮ ಸಮಿತಿ ಕಸದ ಸಮಿತಿಯ ಅಧ್ಯಕ್ಷರಾದ ನಮ್ಮ ಬಾಬಣ್ಣವರಿಂದ ಈಗ ಇದ್ರಿಗೆ ನಿರ್ಮೂಲನೆ ಮಾಡಬೇಕೆಂದು ಇನ್ನು ಈ ನಮ್ಮ ನಮ್ಮ ಪಂಚಾಯಿತಿ ಎಲ್ಲರಿಗೂ ಮಾದರಿ ಆಗಬೇಕೆಂದು ಇವತ್ತು ಎಲ್ಲ ಕಸವನ್ನು ತೆರಿಗೆ ಮಾಡಿ ಇವತ್ತು ನಾವು ಎಲ್ಲ ಮುಕ್ತ ಮಾಡ್ತಾ ಇದ್ದೀವಿ. ಈಗ ನಮ್ಮ ಕಡೆ ಸ್ವಚ್ಛತೆ ಕಡೆ.
ಎಲ್ಲರಿಗೂ ನಮಸ್ಕಾರ. ನಾವು ಇವಾಗ ಸ್ವಚ್ಛತೆಯ ಅಭಿಯಾನವನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಮುಖ್ಯವಾಗಿ ನಾಗರಿಕರು ಸ್ಪಂದಿಸಬೇಕು. ಪ್ರತಿಯೊಬ್ಬರಲ್ಲಿಯೂ ಈ ಅವೇರ್ನೆಸ್ ಬರಬೇಕು. ಈ ಸ್ವಚ್ಛತೆಯನ್ನು ನಾವು ಕಾಪಾಡ್ಕೋಬೇಕು. ನಮ್ಮ ಪಂಚಾಯತಿಯಿಂದ ಬಂದಾಗ ಗಾಡಿ ಅದನ್ನು ಹೆಂಗೋ ಕಾದ್ಬಿಟ್ಟು ಹಸಿ ಕಸ ಮತ್ತು ಒಣ ಕಸ ಅಂತ ಹೇಳಿ ಮಾಡಿ ಸಪ್ರೇಟ್ ಮಾಡಿದರೆ ಮುಂದೆ ಅದು ಯುಟಿಲೈಸ್ ಆಗುತ್ತೆ. ಅದೇ ರೀತಿ ನಾಗರಿಕರು ಎಚ್ಚರಿಕೆಯಿಂದ ಇನ್ನು ಮುಂದೆ ಈ ಥರ ಇಲ್ಲಿ ಕಸ ಹಾಕಬೇಡಿ. ನಮ್ಮ ಪಂಚಾಯತಿಯವರು ಸುಮಾರು ಇವಾಗ ಎಷ್ಟು ಶ್ರಮ ವಹಿಸ್ತಾ ಇದ್ದಾರೆ. ಹಾಗೂ ಮತ್ತು ರುಕ್ಮಿಣಿ ರುಕ್ಮಿಣಿ ದೇ ಕೃಷ್ಣವೇಣಿಯವರು ಮತ್ತು ನಾರಾಯಣ ಸ್ವಾಮಿಯವರು ಸಹ ಪಂಚಾಯತಿ ವೃಂದದವರೆಲ್ಲ ಈಗ ಶ್ರಮ ವಹಿಸ್ತಾ ಇದ್ದಾರೆ.
ಎಲ್ಲ ಪಂಚಾಯತಿ ವೃಂದ.
ಅದಕ್ಕೆ ಎಲ್ಲರೂ ಸಹ ಇಲ್ಲಿ ಕಸ ಯಾರು ಹಾಕ್ತಾರೆ ಅವರು ಬಂದು ಈ ಸಹಕಾರವನ್ನು ಕೊಡಬೇಕು ಅಂಥೇಳಿ ಎಲ್ಲರಲ್ಲಿ.
ಅಭಿಯಾನಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಏನು ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರಾದ ಮಂಜುನಾಥ್ ಅವರ ಅನುಪಸ್ಥಿತಿಯಲ್ಲಿ ಇವತ್ತು ಕಸಮುಕ್ತ ಪಂಚಾಯಿತಿಗೆ ನಾವು ಒಂದು ಅಭಿಯಾನ ಕೊಟ್ಟಿದ್ದೀವಿ. ಎಲ್ಲ ಸದಸ್ಯರುಗಳು ನಾಗರಿಕರು ಕಸವನ್ನು ಕಸದ ಗಾಡಿಗೆ ಹಾಕುವುದರ ಮುಖಾಂತರ ಕಸ ಅಭಿಯಾನಕ್ಕೆ ಒಂದು ಚಾಲನೆ ಕೊಟ್ಟಿದ್ದೀವಿ. ಏನು ಈ ನಮ್ಮ ಪಂಚಾಯಿತಿ ವತಿಯಿಂದ ಸಮಿತಿಗಳಲ್ಲಿ ನೀರು ಮತ್ತು ನೈರ್ಮಲ್ಯ ಸಮಿತಿ ಅಧ್ಯಕ್ಷರಾದ ನಾನ್ಸಮಣ್ಣವರ ಒಂದು ಅಧ್ಯಕ್ಷತೆಯಲ್ಲಿ ಈ ಕಸ ಮುಕ್ತ ಅಭಿಯಾನಕ್ಕೆ ಒಂದು ಚಾಲನೆ ಕೊಟ್ಟಿದ್ದೀವಿ. ನಾವು ಈ ಒಂದು ಐದಾರು ತಿಂಗಳಿಂದ ಎಲ್ಲ ಸ್ವಚ್ಛತಾಗಾರರು ಮತ್ತು ವಾಟರ್ ಮ್ಯಾನ್ಗಳು ಎಲ್ಲರೂ ರಾತ್ರಿ ಹನ್ನೆರಡು ಗಂಟೆ ಬೆಳಗ್ಗೆ ಮೂರು ಗಂಟೆವರೆಗೂ ಕಸ ಎಲ್ಲೆಲ್ಲಿ ಹಾಕ್ತಾ ಇದ್ದಾರೆ ಆ ಜಾಗಗಳಲ್ಲಿದ್ದು ಹಾಕೋರಿಗೆ ಫೈನ್ ಹಾಕಿದ್ದಾರೆ. ಆದ್ರೂ ಕಸ ಸ್ವಲ್ಪ ಒಂದು ಮೂವತ್ತು ಪರ್ಸೆಂಟು ಕ್ಲಿಯರ್ ಆಗಿದೆ. ಆದ್ರೂ ಸಾರ್ವಜನಿಕರು ಮತ್ತೆ ಮತ್ತೆ ಎಲ್ಲ ಮನೆಗಳ ಹತ್ರನೂ ಸ್ವಚ್ಛತೆ ಗಾಡಿಗಳು ಹೋಗ್ತಾ ಇದ್ರೇನು ತಗೊಬಂದು ಎಲ್ಲನೂ ರಸ್ತೆ ಬದಿಗಳಲ್ಲಿ ಹಾಕ್ತಾ ಇದ್ದಾರೆ. ಏನು ಗಾಡಿಗಳಲ್ಲಿ ಹೋಗೋರು ಸುಮ್ಮನೆ ತಗೊಂಡು ಗಾಡಿಯಲ್ಲಿ ಸೆಂಟ್ರಲ್ಲಿ ಇಟ್ಕೊಂಡು ಹಾಕ್ಬಿಟ್ಟು ಹೋಗ್ಬಿಡ್ತಾರೆ. ಕಾರಲ್ಲಿ ಬಂದರೆ ಕಾರಲ್ಲಿ ಹಾಕ್ತಾರೆ. ಎಲ್ಲ ವಿದ್ಯೆ ವಿದ್ಯೆ ಕಲ್ತಿರೋರೇ ಈ ಥರ ಒಂದು ರಸ್ತೆ ಬದಿಗೆ ಬಂದರೆ ಮತ್ತೆ ಎಲ್ಲ ಮಕ್ಳಿಗೂ ಇದರಿಂದ ಕಾಯಿಲೆಗಳು ಎಲ್ಲ ಇದಾಗ್ತಾ ಇದೆ. ಒಂದು ದಿಟ್ಟ ನಿರ್ಧಾರ ತಗೊಂಡು ನಮ್ಮ ಕೊಡತಿ ಗ್ರಾಮ ಪಂಚಾಯತಿ ಕಸದ ಮುಕ್ತ ಸ್ವಚ್ಛ ಕೊಡತಿ ಗ್ರಾಮ ಪಂಚಾಯತಿ ಮಾಡೋದಕ್ಕೆ ಎಲ್ಲ ಸದಸ್ಯರುಗಳು, ಎಲ್ಲ ನಮ್ಮ ಉಪಾಧ್ಯಕ್ಷರಾದ ಮಂಜುನಾಥ್ ಅವರು, ಅಧ್ಯಕ್ಷರಾದ ಕೃಷ್ಣವೇಣಪ್ಪನವರು ಎಲ್ಲರ ಒಂದು ಸಮ್ಮುಖದಲ್ಲಿ ಒಂದು ಸ್ವಚ್ಛ ಗ್ರಾಮ ಮಾಡ್ಬೇಕಂತ ನಾವು ಹೊರಟಿದ್ದೀವಿ. ಅದೇ ರೀತಿಯಾಗಿ ಸ್ವಚ್ಛ ಗ್ರಾಮ ಮಾಡಿ ನಾವು ಬೇರೆ ಪಂಚಾಯತಿಗಳ ಮಾದರಿ ಪಂಚಾಯತಿಯಾಗಿ ಮಾಡೋದಕ್ಕೆ ನಾವು ಶ್ರಮ ಪಡ್ತೀವಿ ಅಂತ ಹೇಳಿ.
ಇರಬೇಕು. ನಮ್ಮದು ನಮ್ಮ ಮನೆ ಅಂತ ಅನ್ನೋ ಥರ ಇರಬೇಕು ಎಲ್ಲರಿಗೂ. ಎಲ್ಲರಿಗೂ ಒಳ್ಳೇದಾಗಲಿ.
ಇದಕ್ಕೆ ನಮ್ಮ ಕ ಕೊಡತಿ ಗ್ರಾಮ ಪಂಚಾಯಿತಿಯಿಂದ ಒಂದು ಲಾ ಹೋದ ತಿಂಗಳಲ್ಲಿ ಒಂದು ಸಭೆಯನ್ನು, ಸಾಮಾನ್ಯ ಸಭೆಯನ್ನು ಕರೆದು ಸಭೆಯಲ್ಲಿ ತೀರ್ಮಾನಿಸಿ ಏನು ನಮ್ಮೆಲ್ಲರ ಎಲ್ಲರ ಒಗ್ಗಟ್ಟಿನಿಂದ ಒಮ್ಮತದಿಂದ ಒಂದು ತೀರ್ಮಾನ ತಗೊಂಡು ಕಸವನ್ನು ಕಸದ ಘಟಕ ಇಲ್ಲದ ಕಾರಣ ಕಸವನ್ನು ಹಾಕೋದಕ್ಕೆ ಜಾಗ ಇಲ್ಲ. ಆದ್ದರಿಂದ ಇವಾಗ ಅದು ಸಂಬಂಧಪಟ್ಟ ಇವರಿಗೆ ಒಂದು ಟೆಂಡರನ್ನು ಕರೆದು ಅವ್ರಿಗೆ ಕರೆಸಿ ಅವ್ರಿಗೆಲ್ಲ ವ್ಯವಸ್ಥೆ ಮಾಡಿ ಇವತ್ತು ಸ್ವಚ್ಛ ಕೊಡತಿ ಗ್ರಾಮ ಪಂಚಾಯಿತಿ ಅಭಿಯಾನ ಅಂತ ಹೇಳ್ಬಿಟ್ಟು ಇಟ್ಕೊಂಡು ಇವತ್ತು ಚಾಲನೆಯನ್ನು ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಈ ಚಾಲನೆಯನ್ನು ಕೊಟ್ಟಿರೋದು ಇವಾಗ ನಮ್ಮ ಕಸದ ಘಟಕ ಆಗೋವರೆಗೂ ಇದೇ ಮುಂದುವರಿಯುತ್ತೆ. ಇದಕ್ಕೆ ನಮ್ಮ ಎಲ್ಲ ನಮ್ಮ ಕೊಡತಿ ಗ್ರಾಮ ಪಂಚಾಯಿತಿ ಎಲ್ಲ ಊರುಗಳ ಸಾರ್ವಜನಿಕರು ನಮಗೆ ಇವಾಗ ಏನು ನಾವು ಒಂದು ಒಮ್ಮತದಿಂದ ಒಂದು ತೀರ್ಮಾನ ತಗೊಂಡು ಇವತ್ತು ಅಭಿಯಾನ ಸ ಅಭಿಯಾನ ಸ್ವಚ್ಛ ಕೊಡತಿ ಗ್ರಾಮ ಪಂಚಾಯಿತಿ ಅಭಿಯಾನ ಇಟ್ಕೊಂಡು ಇವತ್ತು ಚಾಲನೆಯನ್ನು ಕೊಟ್ಟು ಇವತ್ತು ರಸ್ತೆಗಳ ಬದಿಯಲ್ಲಿರತಕ್ಕಂಥ ಎಲ್ಲ.